ಹಲೋ ಫುಡ್ ಲವರ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ತಕ್ಷ್ವಿ'ಸ್ ಕಿಚನ್ನಲ್ಲಿ ಒಂದು ಸೀರಿಯಸ್ ಟಾಪಿಕ್ ಚರ್ಚೆ ಮಾಡೋಣ. ಅದೇ mashroom palou. ಮಶ್ರೂಮ್ ಹಾಕಿದ ತಕ್ಷಣ ನಿಮಗೆಲ್ಲ ನಾನ್ ವೆಜ್ ಫೀಲ್ ಬರುತ್ತಲ್ವಾ? ಪಲಾವ್ನಲ್ಲಿ ಮಶ್ರೂಮ್ ಹುಡ್ಕೋದಿದೆಯಲ್ಲ, ಅದು ಯಾವುದೋ ದೊಡ್ಡ ನಿಧಿ ಹುಡುಕಿದಷ್ಟು ಖುಷಿ ಕೊಡುತ್ತೆ. ಇವತ್ತು ಅಕ್ಕಿ ಮಧ್ಯೆ ಈ ಮಶ್ರೂಮ್ ಅಡುಗೆ ಆಟ ಆಡಿಸೋಣ ಬನ್ನಿ, ಶುರು ಮಾಡೋಣ. ಇವಾಗ mashroom palou ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ, ನಾನು 2 ಈರುಳ್ಳಿ, ದೊಡ್ಡ ಈರುಳ್ಳಿ, ಒಂದು 10 ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ. ಚಿಕ್ಕ ಈರುಳ್ಳಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಒಂದು 5ರಿಂದ 10 ಬೀನ್ಸು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬಿಡಿ. ಒಂದು ಕ್ಯಾರೆಟ್ ಒಂದು ಸಾಕು, ಜಾಸ್ತಿ ಹಾಕಿದ್ರೆ ಸಿಹಿ ಬಂದ್ಬಿಡುತ್ತೆ. ಉದ್ದುದ್ದ ಕಟ್ ಮಾಡ್ಕೊಳ್ಳಿ ದೊಡ್ಡದಾಗಿ. ಅದಾದಮೇಲೆ ಒಂದು ಆಲೂಗಡ್ಡೆ ಒಂದು ಸಾಕು. ಇವಾಗೊಂದು ಇದು ನವಿಲುಕೋಸು ಒಂದು ಸಾಕು. ಜಾಸ್ತಿ ಕೊಯ್ಕೊಂಡ್ರೆ ತರಕಾರಿನೇ ಜಾಸ್ತಿ ಕಾಣಿಸ್ಬಿಡುತ್ತೆ. ಇವಾಗ ಒಂದು 3 ಟೊಮೊಟೊ ಹಾಕ್ಕೊಳ್ಳಿ, ಉದ್ದುದ್ದ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಬೇಯಿಸಿದಾಗ ಎಲ್ಲ ಸಣ್ಣಗಾಗ್ಬಿಡುತ್ತೆ. 3 ಸಾಕು, ಜಾಸ್ತಿ ಹಾಕಿದ್ರೆ ಹುಳಿ ಜಾಸ್ತಿ ಬಂದ್ಬಿಡುತ್ತೆ, ಪಲಾವ್ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಇವಾಗ ಮಸಾಲೆಗಳು: ಬಿರಿಯಾನಿ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ, ಸ್ಟಾರ್ ಅನಾಸು, ಜಿಂಜರ್ ಗಾರ್ಲಿಕ್ಕು, ಸ್ವಲ್ಪ ಹಸಿ ಬಟಾಣಿ, ಹಸಿಮೆಣಸಿನ್ಕಾಯಿ ಒಂದು 10, ಕೊಬ್ಬರಿ, ಪುದೀನ, ಕೊತ್ತಂಬರಿ, ಒಂದು ಲೋಟ ಬಾಸ್ಮತಿ ರೈಸು. ಒಂದು 20 ನಿಮಿಷ ನೆನ್ಸಕ್ಕೆ ಬಿಟ್ಬಿಡಿ, ಆವಾಗೇ ರೈಸು ಉದುರುದ್ರಾಗಿ ಬರುತ್ತೆ. ಇವಾಗ ಗ್ರೀನ್ ಮಸಾಲ ಪೇಸ್ಟ್ ಹೆಂಗೆ ಮಾಡೋದು ಅಂತ ನೋಡೋಣ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಜಿಂಜರ್ ಗಾರ್ಲಿಕ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಫ್ರೈ ಅಂದರೆ ಜಾಸ್ತಿ ಮಾಡಬೇಡಿ. ಇವಾಗ ಖಾರ ನಾನು 10 ಈರುಳ್ಳಿ ಹಾಕೊಂಡು, ಸಾರಿ ಮೆಣಸಿನ್ಕಾಯಿ, ಏನೇ ಹೇಳೋಕ್ಕೋಗಿ ಏನೇನೋ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಅದು ಫ್ರೈ ಆದಮೇಲೆ ಸ್ವಲ್ಪ ಕೊಬ್ಬರಿ ಹಾಕೋಬೇಕು, ಹಸಿ ಕೊಬ್ಬರಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಕೊತ್ತಂಬರಿ ಪುದೀನ ಹಾಕ್ಕೊಳ್ಳಿ. ಅದೇ ಮೇನ್ ಬೇಕಾಗಿರೋದು ಇಂಗ್ರೀಡಿಯೆಂಟ್ ಇದಕ್ಕೆ. ಕಲರು ಗ್ರೀನ್ ಕಲರ್ ಬೇಕಂದ್ರೆ ಅದೇ. ಇವಾಗ ಮಸಾಲೆ ಏನು ಬೇಡ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ, ಒಂದು 2 ಸ್ಪೂನಷ್ಟು ಧನಿಯಾ ಪೌಡ್ರ್ ಸಾಕು. ಜಾಸ್ತಿ ಹಾಕೊಂಡ್ರೆ ಮಸಾಲೆ ತಿನ್ನೋಕ್ಕಾಗಲ್ಲ. ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಹುರಿಬೇಡಿ ಜಾಸ್ತಿ. ಇವಾಗ ಹುರಿದ್ರೆ ಅರ್ಧೋಗುತ್ತಷ್ಟೆ. ಇವಾಗ ಸ್ವಲ್ಪ ಹಂಗೆ ಕಲ್ಸ್ಕೊಂಬಿಟ್ಟು ಸ್ಟವ್ ಆಫ್ ಮಾಡಿಬಿಡಿ. ಜಾಸ್ತಿ ಉರಿಬಾರ್ದು ಧನಿಯಾ ಪೌಡ್ರು. ಸೈಡ್ಗೆ ಇಟ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ನಾವು ಕುಕ್ಕರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ನುಣ್ಣಗೆ ರುಬ್ಬಬೇಕು. ಆ ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಗ್ರೀನ್ ಕಲರ್. ಬನ್ನಿ ಇವಾಗ ಮೈನ್ ಪಲಾವ್ ಮಾಡೋದು ಸ್ಟಾರ್ಟ್ ಮಾಡೋಣ. ಕುಕ್ಕರ್ ತಗೊಂಡು ಅದಕ್ಕೊಂದು 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕಾಯಕ್ಕೆ ಬಿಡಿ ಎಣ್ಣೆನ, ತುಪ್ಪನ. ಅದಾದಮೇಲೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಅನಾಸು, ಒಂದು ಬಿರಿಯಾನಿ ಎಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಹೇಳೋದು, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಇವಾಗ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ನೆನೆಸ್ಕೊಂಡ್ರೆ ನಾನು ಎಕ್ಸೆ ಜ್ಞಾಪಕ ಬರ್ತಾಳೆ. ಎಷ್ಟು ಅಳ್ಸೋಳೆ ಅಂದರೆ ಅಷ್ಟು ಅಳ್ಸೋಳೆ ಈರುಳ್ಳಿ ಥರನೇ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಎಲ್ಲರೂ ಹೇಳ್ತಾರಲ್ಲ ಆ ಥರ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿದ್ರ ಬಂದೈತೆ. ಇವಾಗ ಸ್ವಲ್ಪ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ಕೊಂಡ್ರೆ ಆ ಜ್ಯೂಸಿ ಜ್ಯೂಸಿ ಬರೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮೊಟೊನ. ಫ್ರೈ ಮಾಡ್ಕೊಂಡು ಇವಾಗ ಸ್ವಲ್ಪ ತರಕಾರಿ ಹಾಕ್ಕೊಳ್ಳೋಣ. ಬೀನ್ಸು, ಕ್ಯಾರೆಟು, ನೌಕೋಲು, ಆಲೂಗಡ್ಡೆ ಒಂದು ಸಾಕು, ಜಾಸ್ತಿ ಹಾಕೋಕ್ಬೇಡಿ. ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಚಿಕ್ಕದಾಕಿದ್ರೆ ಬಾಯಿಗೆ ಕೂಡ ಸಿಗಲ್ಲ. ಮತ್ತೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತರಕಾರಿ ಫ್ರೈ ಮಾಡ್ಕೊಂಡ್ರೇ ಚೆನ್ನಾಗಿರೋದು ತಿನ್ನೋದಕ್ಕೆ. ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆವಾಗೇ ಚೆನ್ನಾಗಿರೋದು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬಟಾಣಿ ಹಾಕ್ರಿ. ಅದು ಫಸ್ಟೇ ಹಾಕ್ಬೇಕಿತ್ತು, ಮರ್ತೋದೆ. ಇವಾಗ ಹಾಕಿದ್ರು ಪರವಾಗಿಲ್ಲ, ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಹಸಿ ಬಟಾಣಿ. ಇವಾಗ ನಮ್ಮ ಹೀರೋ ಮಶ್ರೂಮ್ ಹಾಕ್ಬಿಟ್ಟು ಜಾಸ್ತಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ಹೈ ಫ್ಲೇಮ್ ಹಾಕಿದ್ರೆ ಹೋಗ್ಬಿಡುತ್ತೆ, ಮಶ್ರೂಮ್ ಎಲ್ಲ ಕೆಟ್ಟೋಗುತ್ತೆ. ನಿಧಾನಕ್ಕೆ ಕಲಿಸ್ಬೇಕು. ನೀರು ಹಾಕ್ಬೇಡಿ ಇವಾಗ, ಅದೇ ನೀರು ಬಿಟ್ಕೊಳ್ಳುತ್ತೆ, ಆ ನೀರೇ ಸಾಕು, ಫ್ರೈ ಆಗುತ್ತೆ ಅದು. ಇವಾಗ ನಾವು ಫಸ್ಟಲ್ಲಿ ಮಿಕ್ಸಿಗೆ ಹಾಕೊಂಡಿದ್ವಲ್ಲ ಗ್ರೀನ್ ಮಸಾಲ ಹಾಕೋಣ ಇವಾಗ. ಇವಾಗ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹುರ್ಸ್ಕೊಳ್ಳೋಣ ಅದರಲ್ಲೇ. ಜಾಸ್ತಿ ಹುರ್ಸ್ಕೊಳ್ಳೋ, ಆಲ್ರೆಡಿ ನಾವು ಫ್ರೈ ಮಾಡಿದೀವಲ್ಲ, ಏನು ಬೇಕಾಗಿಲ್ಲ. ಒಂದು ಚೂರಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳಿ. ಗ್ರೀನ್ ಮಸಾಲೆ ಎಲ್ಲ ಹತ್ಬೇಕು ಅದಕ್ಕೆ.
ನೋಡ್ರಿ ಹೆಂಗೈತೆ ಗ್ರೀನ್ ಮಸಾಲ. ಈ ಥರ ಮಾಡ್ಕೊಂಡು ತಿಂದರೆ ಎಲ್ಲರೂ ತಿನ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಫುಲ್ ಟೇಸ್ಟ್ ಆಗಿರುತ್ತೆ. ತಿನ್ರಿ ಮಾಡಿಕೊಂಡು. ಇವಾಗ ಅಕ್ಕಿ ಹಾಕೋಣ, ಬಾಸ್ಮತಿ ಅಕ್ಕಿ. ನಾನೊಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಸಾಕು, ಇಬ್ಬರೇ ಇರೋದು ನಾವು. ನೀವು ಎಷ್ಟು ಜನ ಇದ್ದೀರ ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ಅಕ್ಕಿ. ಇವಾಗ ಅಕ್ಕಿ ಹಾಕ್ಬಿಟ್ಟು ನಿಧಾನಕ್ಕೆ ಕಲ್ಸ್ಕೋಬೇಕು. ಜೋರಾಗಿ ಕಲಿಸಿದ್ರೆ ಅಕ್ಕಿ ಎಲ್ಲ ಬಿಟ್ಟೋಗ್ಬಿಡ್ತದೆ, ಇನ್ನು ಬೇಡ ಅಂತ. ನಿಧಾನಕ್ಕೆ ಕಲ್ಸ್ಕೋಬೇಕು. ಬಾಸ್ಮತಿ ರೈಸ್ ಅಲ್ವಾ, ಒಡೆದೋಗ್ಬಿಡುತ್ತೆ, ನೆನೆಸಿದೀವಿ ಬೇರೆ. ಇವಾಗ ನೀರು ಹಾಕೋಣ. ನಾನೊಂದು ಗ್ಲಾಸ್ ಬಾಸ್ಮತಿ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ 2 ಗ್ಲಾಸ್ ಹಾಕಿದ್ದೀನಿ. ನೀವು ಬೇಕಾದರೆ ಒಂದು ಅರ್ಧ ಕಪ್ ಕಮ್ಮಿ ಹಾಕ್ಕೋಬೋದು, ಯಾಕಂದರೆ ಆಲ್ರೆಡಿ ಅದರಲ್ಲಿ ನೀರು ಬಿಟ್ಕೊಂಡಿರುತ್ತಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದೊಂದು ಸಾರಿ ಕಲ್ಸ್ಕೊಂಬಿಟ್ಟು ಚೆನ್ನಾಗಿ ಚೆನ್ನಾಗಿ ಅಂದರೆ ಜೋರಾಗಿ ಕಲಿಸ್ಬೇಡಿ, ನಿಧಾನಕ್ಕೆ. ಕುಕ್ಕರ್ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಲಿಡ್ ಇಟ್ಬಿಟ್ಟು ಒಂದೆರಡು ವಿಸಿಲ್ ಬರೋವರೆಗೂ ಹೀಟ್ ಮಾಡೋಣ ಸ್ಟವ್ನ. 2 ಸಾಕು, ಜಾಸ್ತಿ ಅಂದರೆ ಸೀದೋಗ್ಬಿಡುತ್ತೆ. ಇವಾಗ ಮುಚ್ಚಿದ ತಕ್ಷಣ ತೆಗೆದ್ಬಿಡ್ಬೇಡಿ, ಸ್ವಲ್ಪ ಹೊತ್ತು ಅದು ಗ್ಯಾಸ್ ಎಲ್ಲ ಹೋಗೋವರೆಗೂ ಇಟ್ಕೊಳ್ಳಿ. ಇವಾಗ ನೋಡಿ ನಮ್ಮ mashroom palou ಹೆಂಗಿದೆ ಅಂತ ನೋಡಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಜ್ಯೂಸಿ ಜ್ಯೂಸಿಯಾಗಿ, ಗ್ರೀನ್ ಕಲರು, ಆ ಅರೋಮಾ, ಟೆಕ್ಸ್ಚರು ನೋಡಿ ಹೆಂಗಿದೆ ಅಂತ. ಪಲಾವ್ ಅಂತೂ ಸಖತ್ ಘಮ ಬರ್ತಾ ಇದೆ. ಮಶ್ರೂಮ್ ಪರ್ಫೆಕ್ಟಾಗಿ ಬೆಂದಿದೆ, ಮಸಾಲೆ ಡೀಪಾಗಿ ಇಳಿದಿದೆ. ಇದನ್ನು ತಿಂದ್ಮೇಲೆ ನಿಮಗೆ ಬೇರೆ ಯಾವುದರ ಬಗ್ಗೆನೂ ಯೋಚನೆ ಬರಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡಿ. ಅಡುಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಅಡುಗೆ ಬರದೇ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಈ ಮಶ್ರೂಮ್ ಪಲಾವ್ನ ಎಂಜಾಯ್ ಮಾಡಿ.